ಆತ್ಮೀಯ H sixteen News ವೀಕ್ಷಕರೇ, ನಾನು ನಿಮ್ಮ ಎಮ್ I ಅಥವಾ ಮಲ್ಲಪ್ಪ ಜ್ಯೋತವರು. ಈ ದಿನ ನಿಧಾನಕ್ಕೆ BJP ಎಲ್ಲೇನಿತ್ತು ತಿಕ್ಕಾಟ, ಕುರ್ಚಿ ಕ ಕಚ್ಚಾಟ, ಕುರ್ಚಿ ಇಲ್ಲ ಆದರೂ ಕಚ್ಚಾಟ ಇತ್ತು. ಆದರೂ ರೀತಿ ಇಲ್ಲಿ ಕುರ್ಚಿಗೆ ಮತ್ತೆ ಕಚ್ಚಾಟ Congress ಶುರುವಾಗಿದೆ. ಯಾಕೆಂದರೆ ಇವೆಲ್ಲನೂ ಒಂದು ರೀತಿ ಇವತ್ತಿನ ರಾಜಕಾರಣಿಗಳು ಒಂದೇ ಮಡಿಗೆಯಲ್ಲಿ ತಯಾರಾದಂಥ ವ್ಯಕ್ತಿಗಳು. ಒಬ್ಬರು BJP ಪಟ್ಟ ಪಡ್ಕೊಂಡಿರ್ತಾರೆ, ಇನ್ನೊಬ್ಬರು Congress ಬಣ್ಣ ಪಡ್ಕೊಂಡಿರ್ತಾರೆ. ಹೀಗಾಗಿ ವಿಚಾರಗಳೇನು ಭಿನ್ನ ಇರೋದಿಲ್ಲ, ಅಧಿಕಾರಕ್ಕೆ ತಿಕ್ಕಾಟ ಇದ್ದರು ಇರೋದಿಲ್ಲ. ಹೊಂದಾಣಿಕೆ ಅನ್ನುವಂಥ ಶಬ್ದ ಇವತ್ತು ನಾವು ಗಮನಿಸಬೇಕಾಗಿದೆ. ಅದರಲ್ಲೂ ಒಪ್ಪಂದ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋ ಶಬ್ದ ಮತ್ತೆ ಇವತ್ತು Congress ನಲ್ಲೇ ಒಂದು ರೀತಿ ಮತ್ತೆ ಭುಗಿಲೆಬ್ಬಿಸ್ಬಿಟ್ಟದ. ನಮ್ಮ ಪರಮೇಶ್ವರಯ್ಯನವರು, G Parameshwara ಅವರು ಸ್ಪಷ್ಟ ಕೇಳ್ತಾ ಇದ್ದಾರೆ, ಅಲ್ರಿ ನಿಮಗೆ ಒಪ್ಪಂದ ಮಾಡ್ಕೊಂಡು ನಾವೆದಕ್ಕಿದ್ದೀವಿ ಇಲ್ಲಿ ಅಂತ, ನಾವು ಸುಮ್ಮನೆ ನೋಡಾಕಿದ್ದೀವ, ನೀವಿಬ್ಬರ ಅವರ ಮಂತ್ರಿ, ಉಪಮುಖ್ಯಮಂತ್ರಿ, ಮತ್ತೆ ಮತ್ತೆ ನಾವು ನಾವೇನು ಮಾಡೋ ಆಗೋದು ಬೇಡವಾ, ನಮ್ಮ ಮುಖ್ಯಮಂತ್ರಿ ಆಶೆ ಇಲ್ವಾ, ಮತ್ತು ನೀವು ಬಗೆಹರಿಸ್ರೆ ಹೆಂಗೆ ಹೈಕಮಾಂಡ್ ಹೆಂಗಂದ್ರೆ ಕೇಳ್ಕೊಂಡು ಹೋಗುದ್ರಿ ನಾವು ಅನ್ನೋ ಮಾತನ್ನು ಸಟ್ಟ ತೆಗೆದುಕೊಂಡು ಪಟ್ ಅಂತೇಳಿ DK Shivakumar ಅವರು ಸಹಿತ ಅವರು ಅದೇನಿಲ್ಲ ರೀ, ಅಧಿಕಾರ ಹಸ್ತಾಂತರದ ಬಗ್ಗೆ ಏನೂ ಇಲ್ಲ, ಏನು ಒಪ್ಪಂದಿಲ್ಲ, ನಾನು ಸಹಜವಾಗಿ ನನ್ನಷ್ಟು ನಾನು ಮಾತಾಡಿದ್ನಿ, ಬೇರೆ ವಿಷಯ ಹಂಗಲ್ಲ ಹಂಗಿಲ್ಲ ಅಂತೇನೋ ಕ್ಲಿಯರೆನ್ಸ್ ಕೊಡೋ ಪ್ರಯತ್ನ ಮಾಡಿದಾರೆ. ಆದ್ರೆ ಇದು ಇವ್ರಿಬ್ ಈ ಇಬ್ಬರ ಮಾತುಗಳನ್ನು ನೋಡಿದಾಗ ಇದರಲ್ಲಿ ಸಿದ್ದರಾಮಯ್ಯವರು ಜಾಣರು ಅನ್ನೋದು ಸ್ಪಷ್ಟ ಆಗ್ತದೆ. ಒಂದು ಕಡೆ ಡಿ ಕೆ she ಅವರು ಈ ಹಾಸನದ ಏನು ಒಂದು ಪೂರ್ಣ ಪ್ರಮಾಣದ ಲಾಭ, ರಾಜಕೀಯ ಲಾಭ ನಮ್ಮ ಸಿದ್ದರಾಮಯ್ಯ ಸಿಗಬೇಕಾಗಿತ್ತು, ಅದನ್ನು ಒಡೆದು ತೆಗೆದ್ರು. ಅದೇ ಕಾಲಕ್ಕೆ ಸಿದ್ದರಾಮಯ್ಯನವರು ಮುಂದಿನ ಎರಡು ಮೂರು ವರ್ಷಕ್ಕೆ ಡಿ ಕೆ she ಅವರು ನೋ ಧ್ವನಿ ಎತ್ತುವಾಗಿಲ್ಲ, ಹಂಗೆ ಮಾಡಿಬಿಟ್ರು. ಮುಂದಿನ ಮುಂದೆ ಏನಾಗ್ತದೆ ಗೊತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಾಗ ಯಾರ್ಯಾರು ಕಚ್ಚಾಡ್ತಾರೋ ಏನೇನು ಮಾಡ್ತಾರೋ. ಯಾಕಂದ್ರೆ ಇಲ್ಲಿ ಜನರ ಕಲ್ಯಾಣಕ್ಕಿಂತಲೂ ಇವ್ರ ಕಲ್ಯಾಣ ಮುಖ್ಯ ಇರ್ತದೆ. ನಾ ಮುಖ್ಯಮಂತ್ರಿ ಆಗಬೇಕು, ನಾನು ಗೃಹಮಂತ್ರಿ ಆಗಬೇಕು, ನಾನು ಅದಾಗಬೇಕು, ಇದಾಗಬೇಕು, ಅಡ್ಡಿಲ್ಲ ಮಾಡಿರಿ, ಎಲ್ಲರೂ ಆಗ್ರಿ, ಏನಾರು ಆಗ್ರಿ, ಮುಖ್ಯಮಂತ್ರಿ ಆಗ್ರಿ, ಆದ್ರೆ ಜನಕಲ್ಯಾಣ ಆಗ್ಲಿಕ್ಕೆ ಹತ್ತಿದ್ದೇನ್ರಿ ಅನ್ನೋದು ನೋಡ್ಬೇಕಾಗಿದೆ. ನಾವು ಗ್ಯಾರಂಟಿ ಕೊಟ್ಟಿವಲ್ರಿ, ಗ್ಯಾರಂಟಿ ಕೊಟ್ಟಿದ್ರಿ ಇಲ್ಲ ಅಂತಲ್ಲ, ಯಾವ ಯಾರು ದುಡ್ಡದು ಗ್ಯಾರಂಟಿ, ನಮ್ಮದು ಟ್ಯಾಕ್ಸ್ ಅಲ್ರಿ, ನಮ್ಮ ನಮ್ಗೆ ಕೊಟ್ಟಿದ್ರಿ, ಅಡ್ಡಿಲ್ಲ ಕೊಡ್ತಾ ಇದ್ದೀರಿ, ಸಂತೋಷ ಪಡೋಣ. ಅದನ್ನೂ ಅಷ್ಟು ನೀವು ನಿಮಗೆ ಬಳಸ್ಕೊಂಡ್ರೆ ಏನು ಮಾಡೋದು, ಅದನ್ನು ಒಪ್ಪನು, ಒಳ್ಳೆಯ ವಿಷಯ ಇರಲಿ. ಈಗ ಮಾತ್ರ ಅದು ನಿಧಾನಕ್ಕೆ ಹತ್ಕೊಳ್ಳಿಕ್ಕೆ ಶುರು ಆಗಿಬಿಟ್ಟದ. ಪರಮೇಶ್ವರ ಒಂದು ಕಡೆ ಅಂತಾರೆ, ನಾನು ನಾವು ಇದಕ್ಕೆ ಇದ್ದೀವಪ್ಪ, ನಾವು ಪಕ್ಷದಲ್ಲೇ, ನಮಗೆ ಅಧಿಕಾರದ ಆಸೆ ಇಲ್ಲ ಅನ್ನೋ ಹಂಗೆ ಮಾತಾಡ್ತಾರೆ. ಅದಕ್ಕೆ ನಮ್ಮ DK Shivakumar ಅವರು ಈಗೇ ನಮ್ಮ ಸದ್ಯಕ್ಕೆ ಇಲ್ಲರಿ ಪ್ರಸ್ತಾಪ ಅಂತ ಹೇಳಿಕೊಳ್ಳೆ ಸಿದ್ದರಾಮಯ್ಯವರು ಮತ್ತೆ ಇವತ್ತು ಗಟ್ಟಿಯಾಗಿ ತಮ್ಮ ಕುರ್ಚಿ ಹಿಡ್ಕೊಂಡು ಕೊಡುವಂಥದ್ದು ಅವಕಾಶ ಸಿಕ್ತು. ಈಗ ನಾವಿಲ್ಲಿ ಈ ಸಂದರ್ಭದಲ್ಲೇ ಯಾರೂ ಇರಲಿ, ಎಲ್ಲರಿಗೂ ಆಶೀರ್ವಾದ ಮಾತು ಬಿಟ್ಬಿಡೋಣ. ನಾವೀಗ ಮ ಏನು ಕೇಳಬೇಕಾಗಿದೆ, ಲೋಕ ಕಲ್ಯಾಣಕ್ಕಾಗಿ ನಾವು ಮುಖ್ಯಮಂತ್ರಿ ಆಗ್ತೀವಿ, ಹಾಗೆ ಹೇಗೆ ಕಲ್ಯಾಣ ಅಂತ ಹೇಳ್ತಾ ಇದ್ದೀರಿ. ಈಗಂತೂ ಸಿದ್ದರಾಮಯ್ಯವರು ಈ ಗೇಮ್ದಲ್ಲೇ ಮೈಂಡ್ ಗೇಮ್ ಅಂತೀವಿ ನಾವು ಇದಕ್ಕೆ, ಅದ್ರಲ್ಲಿ ವಿನ್ ಆಗಿದ್ದಾರೆ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಅವರಲ್ಲಿ ಅನುಭವ ಜೊತೆಗೆ ಇಲ್ಲಿವರೆಗೆ ಮಾಡ್ಕೊಂಬಂಥ ರಾಜಕೀಯ. ಈಗ ನೋಡ್ರಿ, ಯಡಿಯೂರಪ್ಪನವರು ಯಾವ ರೀತಿಯಾಗಿ ನಮ್ಮ ಯತ್ನಾಳ್ರ ಬಿ ಜೆ ಪಿಲಿ ಹಣದ್ರು, ಈಗ ಮೌನ ಮಾತಾಡುವಾಗಿಲ್ಲ ಅದನ್ನು. ಆ ರೀತಿಯಾಗಿ ಅವ್ರ ಮೌನಕ್ಕೆ ಶರಣಾಗಿಸಿದ್ರು. ಬಟ್ ರಮೇಶ್ ಜಾರಕಿಹೊಳಿ ಅವರು ಇನ್ನೂ ನಿಲ್ಲಿಸಿಲ್ಲ ತಮ್ಮ ಮಾತುಗಳನ್ನ. ಏ ಹುಡುಗಾರಿ, ಸಣ್ಣ ಹುಡುಗಾರಿ ಹಾಗೆ ಮಾತಾಡ್ತಾರೆ, ಮಾತಾಡಲಿ ಅಡ್ಡಿಲ್ಲ, ಒಳ್ಳೆ ಮಾತು. ಬಟ್ ತುರ್ತು ಮಾತ್ರ ಯತ್ನಾಳ್ರು ಮಾತ್ರ ಮೌನಕ್ಕೆ ಶರಣಾಗುವಂಥ ಪ್ರಸಂಗ ತಂದಿಟ್ಟಿದ್ದಾರೆ. ಇದೊಂದು ರೀತಿಯಿಂದ ಯಡಿಯೂರಪ್ಪನವ್ರು ಜಯನ ಅನ್ಬೋದು ನಾವು. ಯಾಕಂದ್ರೆ ಅನುಭವ ಅನ್ನೋದು ಭಾಳ ಮಹತ್ವದ ಇರ್ತದೆ ರೀ. ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದಲ್ಲ, ವಿಶೇಷವಾಗಿ ಸಹನೆಯಿಂದ ಇರಬೇಕಾಗ್ತದೆ. ಯಾವುದಕ್ಕಾದ್ರೂ ಸಹನೆ ಅನ್ನೋದು ಭಾಳ ಮಹತ್ವದ ರಾಜಕೀಯದಲ್ಲೇ. ಆ ದಿಶೆಯಲ್ಲಿ ಯತ್ನಾಳ್ ಒಂದು ಸ್ವಲ್ಪ ಯಾಕೋ ದುಡುಕಿದ್ರು, ಹಂಗಿಲ್ಲೇ ನಮ್ಮ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ವಲ್ಪ ದುಡುಕಿದ್ರು ಅಂತ ಹೇಳ್ಬೇಕಾಗ್ಯದ. ಇಬ್ಬರು ಸ್ವಲ್ಪ ದುಡುಕಿದ್ರು. ಯಾಕಂದರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರಂತೂ ಜಾನ್ಮೆ ಜಡ್ಲಿಕ್ಕೆ ಹತ್ತಿದ್ದಾರೆ, ಒಪ್ಪಂದ ಆಗಿತ್ತು ಬಿಟ್ಟದ್ದು ಅವ್ರು ನನಗೆ ಬಿಟ್ಟಂಥದ್ದು. ಆದರೂ ಅಷ್ಟೇ, ಆಗಲಿಕ್ಕೂ ಅಷ್ಟೇ. ಯಾಕಂದರೆ ಅವತ್ತಿನ ಸ್ಥಿತಿ ಏನಿರ್ತದೆ ಯಾರಿಗೆ ಗೊತ್ತು ರೀ. Tomorrow what will be happen we don't know. ನಾಳೆ ಏನಾಗ್ತೈತಿ, ಈ ಮುಂದೆ ಏನಾಗ್ತದೆ ನಮ್ಗೆ ಗೊತ್ತೇ ಇಲ್ಲ. ಭವಿಷ್ಯದ ಬಗ್ಗೆ ಮಾತಾಡೋದಾಗ ಏನು ಗೊತ್ತಿಲ್ಲ. ನಾ ಎರಡು ಸಾವಿರದ ಇಪ್ಪತ್ತೆರಡರಾಗ ನಾನು ಹಾಗೆ ಮಾಡ್ತೀನಿ, ನಾನು ನಿಲ್ತೀನಿ, ಮುಖ್ಯಮಂತ್ರಿ ಆಗ್ತೀನಿ, ಅಧ್ಯಕ್ಷ ಆಗ್ತೀನಿ. ಎರಡು ಸಾವಿರದ ಇಪ್ಪತ್ತೆರಡು ಬಲ್ರಿ, ಅಲ್ಲಿವರೆಗೆ ಏನೇನು ಚೇಂಜಸ್ ಆಗ್ತಾವೆ, ಇಲ್ಲ ಎಷ್ಟೆಷ್ಟು ಬದಲಾವಣೆ ಆಗ್ತಾವೆ. ಈ ವರ್ತಮಾನ ಕಾಲದ ಬಗ್ಗೆ ಭಾಳ ಮಹತ್ವದಿರೋದು. ವರ್ತಮಾನದಲ್ಲಿ ನೀವೇನು ಮಾಡ್ತಾಯಿದ್ರಿ, ಜನರಿಗೆ ಬೇಕಂತ ಆಡಳಿತ ಕೊಡ್ತಾ ಇದ್ದೀರಾ ಅನ್ನುವಂಥ ಮಾತು. ಇವತ್ತು ತುರ್ತು ಮಾತ್ರ ಬಿ ಜೆ ಪಿ ಅವ್ರಿಗಿಂತಲೂ ಅಡ್ಡಿಲ್ಲಪ್ಪ. ಇವತ್ತು ಒಂದು ರೀತಿ ನೀವು ಏನಪ್ಪ ಗ್ಯಾರಂಟಿಗಳನ್ನು ಕೊಟ್ಟ ಒಳ್ಳೆ ಕೆಲಸ ಮಾಡ್ತಾಯಿದ್ರಿ, ಇನ್ನೂ ಭಾಳಷ್ಟು ಕೆಲಸಗಳು ಆಗಬೇಕಾಗಿದ್ದಾವೆ. ಆ ದಿಶೆಯಲ್ಲಿ ಇವತ್ತು ಸಿದ್ದರಾಮಯ್ಯನವ್ರು ಮತ್ತೆ ಹೆಸರು ಕೊಡ್ಬೇಕಾಗ್ಯದ. ಈಗಂತಿ ಮುಗ್ದಂಗೆ ಆಯ್ತು ಅಂತ ಅನಿಸ್ತದ ನನಗೆ. ಆದರೂ ಇರ್ತದ್ರಿ ಇದು, ಮಳೆ ನಿಂತರು ಮಳೆ ಹನಿ ಕಾಟ ಅಂತ. ಮರದ ಬಡ್ಡೆ ನಿಂತ್ರಪ್ಪ ಅಂದ್ರೆ ಮಳೆ ನಿಂತು ಮತ್ತೆ ಮತ್ತೆ ಮಳೆ ಹನಿ ಇದ್ದೇ ಇರ್ತದೆ ಕಾಟ, ಹಂಗಿದ್ದಾಗಿದೆ. ಹಂಗೆ ನಿಧಾನಕ್ಕೆ ಬರ್ತಿರ್ತಾವೆ, ಹೋಗ್ತಿರ್ತಾವೆ, ಇನ್ನೇನು ಸೀರಿಯಸ್ ಅಲ್ಲ. ಯಾಕಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರು ಮುಂದಿನ ಎರಡು ವರ್ಷಕ್ಕೆ ನಕ್ಕೆ ಆದರು. ಇನ್ನು ಇವು ಸರ್ಕಾರನ ಮುಳುಗಿಸ್ಲಿಕ್ಕೆ ಕೆಡವಲಿಕ್ಕೆ ಯಡಿಯೂರಪ್ಪನವ್ರಿಗೂ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲಪ್ಪ ಅಂತ ನಿಮ್ಗೆ ಗೊತ್ತದ. ಮತ್ತು ಮೂರು ಜನ ಅವ್ರ ಪೈಕಿನ ಆರಿಸಿ ಬಂದುಬಿಟ್ರು ಮೊನ್ನೆ. ಒಂದೂರ ಮೂವತ್ತಾರು ಮತ್ತು ಮೂರು ಕೋಟಿ ಮತ್ತು ಮೂರು ಕೋಟಿ ಎಷ್ಟು ನೋಡ್ರಿ, ಅದು ಒಂದೂರ ಮೂವತ್ತ ಆರು ಮೂವತ್ತೇಳು ಮೂವತ್ತೆಂಟು ಆಯಿತು. ಇನ್ನು ಅವ್ರನ್ನ ಮುಟ್ಟೋದು ಭಾಳ ಕಷ್ಟ. ಹೀಗಾಗಿ ಇವತ್ತು ಸೇಫ್ ಸಿದ್ದರಾಮಯ್ಯನವರು, ಈ ಸೇಫ್ ಸಿದ್ದರಾಮಯ್ಯನವರು ಇನ್ನು ಏನು ಮಾಡ್ಲಿಕ್ಕೆ ಸಾಧ್ಯತೆ ಮುಂದಿನ ಎರಡು ಮೂರು ವರ್ಷದಲ್ಲ. Congress ಅಧಿಕಾರ ಬರ್ಬೇಕಾಗಿತ್ತಪ್ಪ ಅಂದ್ರೆ ಇವತ್ತು Congress ಭಾಳ ಇವತ್ತೇನಪ್ಪ ಅಂದ್ರೆ ಒಳ್ಳೆಯ ಆಡಳಿತ ಕೊಡುವಂಥದ್ದು ಭಾಳ ಅವಶ್ಯಕ ರೀ. ಯಾಕಂದ್ರೆ ಇವಾಗ ಈಗಂತ ನೋಡ್ರಿ, ನಿಧಾನಕ್ಕೆ ನಿಮಗೆ ಗೊತ್ತಿರಲಿ, ಯಡಿಯೂರಪ್ಪನವರಾಗಿರ್ಬೋದು ಅಥವಾ ಬಿ ಜೆ ಪಿ ಆಗಿರ್ಬೋದು, ಅಥವಾ ಈಗ ಬಿ ಜೆ ಪಿ ಹಿಂದೆ ಯಾವುದಪ್ಪ ಇವತ್ತು ಇವತ್ತು ಮೋದಿಯವ್ರ ಪ್ರಭಾವ ಕಡಿಮೆ ಆಗ್ಯದ ಅಂತ ಈಗ ನಾವು ಚರ್ಚೆ ಮಾಡ್ತಾ ಇದ್ವಿ ಮೇಲಿನ ಮೇಲೆ ಅದನ್ನು. ಹೌದು, ಕಡಿಮೆ ಆಗ್ಯದ. ಈಗ ಆರ್ ಎಸ್ ಎಸ್ ತನ್ನ ಹ್ಯಾಂಡಲ್ ಮಾಡ್ಕೊಂಡದ ಅದನ್ನು ಪೂರ್ತಿಯಾಗಿ. ಬಿ ಜೆ ಪಿ ಅಂದರೆ ಏನಪ್ಪ, R S S, R S S ಅಂದರೆ ಬಿ ಜೆ ಪಿ ಅನ್ನುವಂಗೆ. ಮುಂಬೈದಲ್ಲಿ ಏನಾಯಿತು, ಬಾಂಬೆಯಲ್ಲಿ ಮೊನ್ನೆ ಅಂತದ್ದು, ಮಹಾರಾಷ್ಟ್ರದಲ್ಲ ನಮ್ಮ ಈ ಒಂದು ಏನಪ್ಪ ಫಡ್ನವೀಸ್ ಅವರು ಚೀಫ್ ಮಿನಿಸ್ಟರ್ ಆದರು. ಆ ಕಾರಣ ಏನಪ್ಪ ಅಂತಂದ್ರೆ ಅಲ್ಲಿ ಆರ್ ಎಸ್ ಎಸ್ ಅಂದರೆ ಆರ್ ಎಸ್ ಎಸ್ದವ್ರು ಗಟ್ಟಿ ನಿಲ್ದ ಹೋಗಿದ್ರೆ ಇವತ್ತು ಫಡ್ನವೀಸ್ ಅವರು ಅದ್ರ ಮುಖ್ಯಮಂತ್ರಿ ಆಗ್ತಿಲ್ಲ ಇರಲಿಲ್ಲ. ಹರಿಯಾಣದಲ್ಲೂ ಅಷ್ಟೆ. ಇತ್ತೀಚಿನ ಎಲೆಕ್ಷನ್ದಲ್ಲೇ ಆರ್ ಎಸ್ ಎಸ್ ಈ ಎಲೆಕ್ಷನ್ ಹ್ಯಾಂಡ್ಲನ್ನು ಬಿ ಜೆ ಪಿ ಮೂಲಕ ಮಾಡ್ತಾ ಇದೆ ಅನ್ನೋದು ಅಷ್ಟು ಸ್ಪಷ್ಟ ಆಗ್ತಾ ಇದೆ. ಹೀಗಾಗಿ ಆರ್ ಎಸ್ ಎಸ್ದ ಎದುರಾಳಿಯಾಗಿ ಇವತ್ತು ಸಿದ್ದರಾಮಯ್ಯ ಕೆಲಸ ಮಾಡಬೇಕಾಗ್ಯದ. ಇವತ್ತು BJP ಅಲ್ಲ, ಆರ್ ಎಸ್ ಎಸ್ ಮತ್ತು ಆರ್ ಎಸ್ ಎಸ್ ಸಂಘಟನೆ ಸಾಕಷ್ಟು ಅದ ಕರ್ನಾಟಕದಲ್ಲೇ. ಅವ್ರ ಪ್ರತಿ ಮನೆ ಮನೆಗೆ ಹೋಗಿ ಮುಟ್ಟುವಂಥ ಶಕ್ತಿ ಅವರಲ್ಲದು. ಆ ದಿಶೆಯಲ್ಲಿ ಇವತ್ತು ಭಿನ್ನವಾದ ಆಡಳಿತವನ್ನು ನಾವು ಸಿದ್ದರಾಮಯ್ಯರು ಕೊಡಬೇಕಾಗಿದೆ. ಒಂದು ವೇಳೆ Congress ನಾಳೆ ರಾಷ್ಟ್ರ ಮಟ್ಟದಲ್ಲಿ ಏನೋ ಮಾಡಬೇಕಾಗಿದ್ರೆ. ಅದಕ್ಕಾಗಿ ಇವತ್ತು ಬಹಳ ಮುಖ್ಯವಾಗಿ ನಾವು ಮತ್ತೆ ಮತ್ತೆ ಹೇಳುವಂಥದ್ದು ಏನಪ್ಪ ಅಂದ್ರೆ, ಸಿದ್ದರಾಮಯ್ಯನವರಿಗೆ ಸಾಕಷ್ಟು ಸಲ ಈ ಮಾತನ್ನು ನಮ್ಮ ವಾಹಿನಿ ಮೂಲಕ ಹೇಳಿದ್ದೀವಿ. ಉಳಿದವ್ರು ಎಷ್ಟು ಮಟ್ಟಿಗೆ ಮಾಡ್ತಾರೋ ಬಿಡ್ತಾರೋ ಬೇರೆ ವಿಷಯ. ಬಟ್ ಇವತ್ತು ಸಿದ್ದರಾಮಯ್ಯರಿಗೂ ದೊಡ್ಡ ಅಪಾರ್ಚುನಿಟಿ ಏನಪ್ಪ ಅಂತಂದ್ರೆ, ರೈತರ ಏನಪ್ಪ ಈ ಮಾರ್ಕೆಟ್ ಅದಲ್ಲ, ಎಮ್ ಎಸ್ ಪಿ ಅಂತೀವಿ, ಅದು ಸಪೋರ್ಟಿಂಗ್ ಪ್ರೈಸ್ ಅಂತೀವಿ, ಅದು ಕಾನೂನು ಮಾಡುವಂಥದ್ದು ನಿಮ್ಮ ಕೈಯಾಗದ ರೀ. ಅವ್ರು ಸೆಂಟ್ರಲ್ದವ್ರು ಮಾಡಲಿ ಬಿಡಲಿ, ನೀವು ಅದನ್ನು ಪಾಸ್ ಮಾಡಿಬಿಟ್ರಪ್ಪ ಅಂದ್ರೆ ರೈತರ ಒಂದು ಕಾಳಜಿ ವಿಶ್ವಾಸ ಮೇಲೆ ಮೂಡ್ತದೆ. ಎರಡನೇದಾಗಿ ಈಗೇನು ನೀವು ಒಂದು ಜನಸಂಖ್ಯೆ ಮೊನ್ನೆ ಸರ್ವೆ ಮಾಡಿಸಿದ್ರಿ, ಆ ಸರ್ವೆಯನ್ನು ಬಿಡುಗಡೆ ಮಾಡುವಂಥದ್ದು ಅಂದ್ರೆ ಸಹಜವಾಗಿ ಅದು Congress ಏನು ಮಾತಾಡ್ಲಿಕ್ಕತ್ತದ ಅದು ಆಡಳಿತಕ್ಕೆ ತಂದಂಗೆ ಆಗ್ತದೆ. ಒಂದು ರೈತರು ಸಾಕಷ್ಟಿದ್ದಾರೆ ಈ ರಾಜ್ಯದಲ್ಲೇ, ಮ್ಯಾಕ್ಸಿಮಮ್ ಅವರಿದ್ದಾರೆ, ಎಪ್ಪತ್ತೆಂಬತ್ತು ಪರ್ಸೆಂಟ್ ರೈತರಿದ್ದಾರೆ. ಅವ್ರ ಬೇಡಿಕೆಯನ್ನು ಈಡೇರಿಸಿದ್ದಾರೆ. ಇಲ್ಲವ್ರ ಬೇಡಿಕೆ ಅಂದ್ರೆ ನಾವು ಒಟ್ಟು ಏನೋ ಗೊಬ್ಬರ ಕೊಟ್ಟಿವಿ, ನಾವು ಒಟ್ಟು ಏನೋ ಸಬ್ಸಿಡಿ ಕೊಟ್ಟಿವಿ, ಹಾಂ ಏನೇನೋ ಕೊಟ್ಟಿವಿ ಅಂತ ಮಾತಾಡ್ತಾ ಇರ್ತೀರಿ. ಅದೆಲ್ಲಕ್ಕಿಂತ ಮುಖ್ಯ ಆಗಬೇಕಾಗಿದ್ದು ಅವರ ಬೆಳೆ ಏನು ಬೆಳೆದಿರ್ತಾರೆ ಅದಕ್ಕೆ ಬೆಲೆ ಬರಬೇಕಾಗಿದ್ರೆ ಮಾರ್ಕೆಟ್ ಮೇಲೆ ಅವ್ರು ಹಿಡಿದ್ಬೇಕಾಗ್ತದೆ, ಹಿಡಿದು ಸಾಧಿಸುವಂಥದ್ದು. ಅದನ್ನೊಂದು ಜೊತೆಗೆ ಹಳ್ಳಿಗಳಿಗೆ, ಪ್ರತಿ ಹಳ್ಳಿಗೂ ನಾನು ಭಾಳ ಸಲ ಮಾತು ಮಾತಾಡ್ತಾ ಇದ್ದೀನಿ, ಗೋಡೌನ್ಗಳು ಮಾಡುವಂಥ ವಿಷಯ ಅಲ್ಲ. ಹಾಗೆ ನೀವು ಜವಾಬ್ದಾರಿ ತೊಗೊಂಡ್ರೆ ಯಾವುದೇ ಬ್ಯಾಂಕಲ್ಲಿ ಲೋನ್ ಕೊಟ್ಟೆ ಕೊಡ್ತಾರೆ ಪ್ರತಿಯೊಂದು ಪಂಚಾಯತಿಗೆ, ಅಲ್ಲಿ ಗೋಡೌನ್ ಮಾಡಿ ಕೊಟ್ಟರಪ್ಪ ಅಂದ್ರೆ ಅಲ್ಲಿಯೇ ಅವ್ರು ಬೆಳೆದ ಬೆಳೆಗೆ ಸ್ಟೋರ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಜೊತೆಗೆ ಅಲ್ಲೇ ಮಾರ್ಕೆಟ್ ಆಗ್ಲಿಕ್ಕೆ ಶುರು ಆಗ್ತದೆ. ಇದೊಂದು ಸಾಧಿಸ್ಲಿಕ್ಕೆ ಸಾಧ್ಯತೆ. ಇವತ್ತು ನಮಗೆ ಹರಿಯಾಣದಲ್ಲಿ Chhotu Ram A P M C ತಂದರು ಅವರು, ಅವ್ರು ತಂದಿದ್ದರಿಂದಾಗಿ ಎ ಪಿ ಎಮ್ ಸಿಗಳು ಬಂತು. ಇವತ್ತು ಎ ಪಿ ಎಮ್ ಸಿಗಳು ತಮ್ಮ ಒಂದು ಶಕ್ತಿಯನ್ನು ಕಳ್ಕೊಂಡು ಅಲ್ಲಿಯೂ ದಲಾಲಿ ವ್ಯವಸ್ಥೆ, ನಡಗಿನ ವ್ಯವಸ್ಥೆಗಳು ಬಂದು ಅದು A P M C failure ಆಗಿದೆ. ಇವತ್ತು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಗ್ರಾಮಗಳನ್ನು ಏನು ಮಾಡಿಬಿಡುವಂಥದ್ದಪ್ಪ ಅಂದ್ರೆ ಉದ್ಯೋಗದ ಕೇಂದ್ರ ಅಥವಾ ವ್ಯಾಪಾರ ಕೇಂದ್ರ ಮಾಡುವಂಥ ಅದು ಅವಕಾಶ ಸಿದ್ದರಾಮಯ್ಯ ಬಂದದ. ಅದನ್ನು ಮಾಡಿದ್ರಂತೂ ಈ ಗ್ಯಾರಂಟಿ ಪ್ಲಸ್ ಅದು ಅದ್ರ ಜೊತೆಗೆ ಶಿಕ್ಷಣ ಒಂದು ಅಪ್ ಅಟ್ಲೀಸ್ಟ್ ಕಡಿಮೆ ಅಂದರೂ ದೆಹಲಿಯಲ್ಲಿ ಮಾಡಿದಂಥ, ಪ ಹರಿಯಾಣದಲ್ಲಿ ಮಾಡಿ ಸಾರಿ ಪಂಜಾಬ್ದಲ್ಲಿ ಮಾಡಿದಂತಹ ಈ ಆಮ್ ಆದ್ಮಿಯ ಹೆಜ್ಜೆ ನಿಟ್ಟರೆ ಭಾಳ ಉತ್ತಮ. ಟೆನ್ ಪ್ಲಸ್ ಟೂವರೆಗೆ ಫ್ರೀ ಎಜುಕೇಷನ್ನ, ಅದು ಕ್ವಾಲಿಟಿ ಎಜುಕೇಷನ್, ಇವೊಂದು ಎರಡು ಮಾಡಿದ್ರಂತೆ ಇವತ್ತು ಸಿದ್ದರಾಮಯ್ಯನವರು ಜೊತೆಗೆ Congress ಒಂದು ಒಳ್ಳೆಯ ಹೆಸರು ಪಡಲಿಕ್ಕೆ ಸಾಧ್ಯ. ಇವು ಮಾಡಲಿಲ್ಲಪ್ಪ ಅಂದ್ರೆ ಹತ್ತರ ಜೋಡಿ ಹನ್ನೊಂದು ಹರ ಹರ ಮತ್ತು ಇದನ್ನು ಇಂದಿಲ್ಲ ನಾಳೆ ನಿಶ್ಚಿತವಾಗಿ ಆರ್ ಎಸ್ ಎಸ್ ಅವ್ರು ಮಾಡ್ತಾರೆ. ಯಾಕಂದರೆ ಆರ್ ಎಸ್ ಎಸ್ ಇತಿಹಾಸ ನೋಡ್ತಾ ಬಂದಾಗ, ಅಭ್ಯಾಸ ಮಾಡ್ತಾ ಬಂದಾಗ ಅವ್ರು ಮೊದಲು ರಿಸರ್ವೇಷನ್ ಇದು ಬೇಡಪ್ಪ ಅಂತ ವಿರೋಧಿಸ್ತಾ ಇದ್ದರು. ಕಾಲಾಂತರದಲ್ಲಿ ಗೊತ್ತಾಯಿತು ಇದನ್ನು ವಿರೋಧ ಮಾಡಿದ್ರೆ ಅಧಿಕಾರಕ್ಕೆ ಬರೋದಿಲ್ಲ ಅಂತೇಳಿ ಅದನ್ನು ನಿಧಾನಕ್ಕೆ ಬದಿಗೆ ಸೇರಿಸಿದ್ರು. ಮುಂದೆ O B C S C S ಟಿಗಳ ಬಗ್ಗೆ ಕಾಳಜಿ ತೋರಿಸ್ಲಿಕ್ಕೆ ಇತ್ತು. ಮುಂದೆ ಅಂಬೇಡ್ಕರ್ ನಮ್ಮಪ್ಪ ಅನ್ನೋ ತಮ್ಮೊಳಗೆ ತೊಗೊಳ್ಳಿಕ್ಕೆ ಹತ್ತಿರು. ಅವ್ರು ಕೇಸರಿ ಹಚ್ಚಲೇ ಇಲ್ಲ ಹಚ್ಚಲೆ ಅಂಬೇಡ್ಕರ್ ವಿಚಾರ ಸಣ್ಣ ಒಪ್ಪುಗಳಿಗೆ ಹಚ್ಚಿದ್ರು. ಇಲ್ಲ ಅಧಿಕಾರ ಸಿಗಕ್ಕೆ ಸಾಧ್ಯ ಇಲ್ಲ. O B C S C S T minority ಕೂಡಿದ್ರೆ ಈ ದೇಶದ ಚಿತ್ರ ಬದಲಾಗ್ತದೆ ಅವರು ಕನ್ಫರ್ಮ್ ಆಗ್ಯದ ಈಗ. ಹೀಗಾಗಿ ಮೆರಿಟ್ ಬಗ್ಗೆ ಅವರು ಮಾತಾಡ್ತಾ ಇಲ್ಲ. O B C A prime minister O B C ಕೊಟ್ಟಿದ್ರು, ನಾವು ಕೆಳಜಾತಿಯನ್ನು ಬೆಳೆಸ್ತಾ ಇದ್ದೀವಿ ಅಂತ ಹಿಂಗೆಲ್ಲ ಇವತ್ತು ಅವ್ರು ಪ್ರಪಗಂಡ ಮಾಡ್ತಾರೆ. ಒಳಗಂತದ ಅವ್ರು ಅಲ್ಲಿಲ್ಲ ಅಂತಲ್ಲ, ಮನುಸ್ಮೃತಿ ಅದು ನಮ್ಮದಪ್ಪ ಅನ್ನುವಂಗೆ ಮನುವಾದ ಅವರಲ್ಲಿ ಅದ. ಆದ್ರೆ ಅದನ್ನು ನಿಧಾನಕ್ಕೆ ಅವರು ಬಿಡ್ತಾ ಇದ್ದಾರೆ. ಯಾಕಂದರೆ ಬಹುಸಂಖ್ಯಾತರು ಯಾರಿದ್ದಾರಪ್ಪ ಈ ರಾಷ್ಟ್ರದಲ್ಲಿ ಅಂದ್ರೆ ಈ ದುಡಿಯುವ ವರ್ಗ, ಬಡ ವರ್ಗ ಜೊತೆಗೆ ಎಸ್ ಸಿ ಎಸ್ ಟಿ, ಅದಂದ್ರೆ ಒ ಬಿ ಸಿ, ಮತ್ತು ಯಾರು ಉಳಿದ್ರಿನ ಇವರೆಲ್ಲರಲ್ಲೇ ನೀವು ಆರ್ಥಿಕ ಭದ್ರತೆಯನ್ನು ಕೊಟ್ಟರೆ ಮುಂದೆ ರೈತ ಇವ್ರಿಗೆ ಭದ್ರತೆ ಕೊಡೋ ಕೊಟ್ಟರಪ್ಪ ಅಂದ್ರೆ ಅವರು ಅಧಿಕಾರದಾಗ ಉಳಿತಾರೆ. ಹೀಗಾಗಿ ಆರ್ ಎಸ್ ಎಸ್ ಗೆಲ್ಲು ಕುದುರೆ ಇವತ್ತು ಇದನ್ನು ಭಾಳ ನೆನಪಿಡ್ಬೇಕು. ಸುಮ್ಮನೆ ಏನೋ ಎಲ್ಲೋ ಏನೋ ಮಾಡಿದ್ರೆ ಏನಿಲ್ಲ. ಆರ್ ಎಸ್ ಎಸ್ ಹೇಳಿದ್ರೆ ಇವತ್ತು ಯಡಿಯೂರಪ್ಪನವ್ರು ಇರ್ಬೋದು, ಮತ್ತೇನಿರ್ಬೋದು. ನೋಡ್ರಿ, ಯತ್ನಾಳ್ ಇಲ್ಲದ ದಿಲ್ಲಿಗೆ ಹೋಗಿ ಮುಂದೆ ಯಾವ ರೀತಿ ಹೋಗಿದ್ರು, ಹೊಳ್ಳಿ ಬರೋ ಮುಂದೆ ಹೆಂಗಾದರು, ಇದೊಂದು ದೊಡ್ಡ ಎಕ್ಸಾಂಪಲ್. ಯಾಕೆ ಮತ್ತು ಅದಕ್ಕೆ ಫಡ್ನವೀಸ್ ಎಂಥ ಮೋದಿಯವರು ಒಳಗಿಂದ ವಿರೋಧ ಮಾಡಿದ್ರು, ಅದನ್ನು ತರಲೇ ಭಾರತ ಇವರನ್ನು ಅಂತೇಳಿ. ಅಲ್ಲಿ ಮತ್ತೊಬ್ಬರು ಏನೋ ರೆಡಿ ಮಾಡ್ತಾಯಿದ್ರು, ಆದ್ರೆ ಮಾಡಿಕೊಡಲಿಲ್ಲ. ಕೊನೆಗೆ ಅವರು ತಮ್ಮದ ವ್ಯಕ್ತಿ ಅಂತಂದು ನಿಲ್ಲಿಸಿದ್ರು. ಇದು ಏನು ತೋರಿಸ್ತದಪ್ಪ ಅಂತಂದ್ರೆ ಆರ್ ಎಸ್ ಎಸ್ ನಿಧಾನಕ್ಕೆ ಇಲ್ಲಿವರೆಗೆ ನಾ ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳ್ತಾಯಿದ್ರು, ಅದನ್ನ ಇಟ್ಕೊಂಡಿದ್ದಾರೆ ಅವರು ಆರ್ ಎಸ್ ಎಸ್ ಅನ್ನು. ಅದೆಷ್ಟಾಯಿತು ಇಲ್ಲ ಚರ್ಚೆ ಬೇಕಾಗಿಲ್ಲ ಇವತ್ತು. ಅದ್ರ ನಿಧಾನಕ್ಕೆ ತಮ್ಮದೇ ಪಕ್ಷ BJP ಅಂದರೆ R S S, R S ಅಂದ್ರೆ BJP, ಅದನ್ನು ಅಧಿಕಾರ ತರುವಂಥದ್ದು ಇಲ್ಲಿ ಕರ್ನಾಟಕ ತರೋ ಪ್ರಯತ್ನ ಮಾಡ್ತಾರೆ. ಇಲ್ಲಿವರೆಗೆ ಹಿಂದುತ್ವ ಹಿಂದುತ್ವ ಹೇಳ್ಕೊಂಬಂದ್ರು, ಈಗ ನಿಧಾನಕ್ಕೆ ಅದನ್ನ ಇಟ್ಕೊಂಡಿದ್ದಾರೆ. ಜೊತೆಗೆ ಗ್ಯಾರಂಟಿ ಇನ್ನುಳಿದು ಈಗ ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ ಅವರು, ನಮ್ಮ ಶಿಂದೆಯವರ ಏನು ಹೇಳಿದ್ರೆ ಲಾಡ್ಲಿ ಬಹನ ಅದು ಇದು ಅಂತೇಳಿ ಅವ್ರಲ್ಲಿ ಕೊಡ್ತಾ ಹೋಗ್ತಾರೆ. ಜೊತೆಗೆ ಒಂದಿಷ್ಟು ಅಕ್ಕಿ ಕೊಡ್ತಾರೆ, ಮತ್ತೇನು ಬೇಕಾಗಿದೆ ಗ್ಯಾರಂಟಿ ಒಂದು ಬಸ್ ಯಾವ್ದಲ್ಲ ತೊಗೊಳ್ರಪ್ಪ ಅಂತಾರೆ, ಅಧಿಕಾರ ಹಿಡ್ಕೋತಾರೆ. Congress ಅವ್ರು ಮತ್ತೆ ಹುಡುಕ್ತಾರೆ. ಅದಕ್ಕೆ Congress ಸಿಗರು ಅದರಲ್ಲೂ ಸಿದ್ದರಾಮಯ್ಯನವರು ಹೊಸ ವಿಚಾರ ಮಾಡಬೇಕಾಗಿದೆ. ಸುಮ್ಮನೆ ಇದು ಒಪ್ಪಂದ ಅದು ಇದು ಅಂತೇಳಿ ಆ ಚರ್ಚೆ ಮಾಡೋಕ್ಕಿಂತಲೂ ಹೊಸ ಆಡಳಿತ, ಹೊಸ ರೀತಿ ಆಡಳಿತ Congress ಗೆ ಕೊಟ್ಟರೆ ಅದಕ್ಕೆ ಭವಿಷ್ಯದ ಅಂತೇಳಿ ನನಗೆ ಅನಿಸ್ತದೆ. ಮತ್ತು ಇದನ್ನ ಯಾವ ರೀತಿ ಸಿದ್ದರಾಮಯ್ಯ ವಿಚಾರ ಮಾಡ್ತಾರೋ ಗೊತ್ತಿಲ್ಲ. ಈ ಈ ರೀತಿ ಹೋದರೆ Congress ಗೆ ಭವಿಷ್ಯ ಆಗ್ಬೋದು, ಇಲ್ಲಾಂದರೆ ಆರ್ ಎಸ್ ಎಸ್ಸದ ಒಂದು ಫೋರ್ಸಿಗೆ Congress ತಡಿ ಸಾಧ್ಯತೆ ಇಲ್ಲ. ಅದಕ್ಕೆ ಒಂದು ಪ್ರತಿಸ್ಪರ್ಧಿಯಾಗಿ ಸೇವಾದಳವನ್ನು ಅದಕ್ಕೆ ಪುನರುಜ್ಜೀವನಗೊಳಿಸುವಂಥದ್ದು ಅದು ಯಾವಾಗ ಸಾಧ್ಯ ಆಗ್ತದೋ ಆಗ ಒಂದೇನೋ ರೂಪ ಹಿಡಿಬಹುದು. ಆದರೆ ರಾಹುಲ್ ಮಾತ್ರ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಅಷ್ಟ ಸತ್ಯ. ಜೊತೆಗೆ ಸಿದ್ದರಾಮಯ್ಯರು ಈ ತಿಕ್ಕಾಟ್ಬಿಟ್ಟು ನೀ ಮುಖ್ಯಮಂತ್ರಿ ಆಗ್ತೀವಿ ನಾ ಮುಖ್ಯಮಂತ್ರಿ ಆಗ್ತೀವಿ ಅನ್ನೋದು ಬಿಟ್ಟು ನೇರ ನೇರವಾಗಿ ರೈತರಿಗೆ ಎಮ್ ಎಸ್ ಪಿ ಕಾನೂನು, ಬರೀ ಎಮ್ ಎಸ್ ಪಿ ಅಲ್ಲ, ಈಗ ನಮ್ಮ ಮೋದಿಯವ್ರು ಹೇಳಿ ಹೇಳ್ತಾರೆ ಅದಲ್ಲ, ಕಾನೂನು ಮಾಡಬೇಕು. ಜೊತೆಗೆ ನಮ್ಮ ಎಮ್ ಎಸ್ ಸ್ವಾಮಿನಾಥನ್ ಆಯೋಗದ ರಿಪೋರ್ಟನ್ನು ಅಡ ಅಡಾಪ್ಟ್ ಮಾಡ್ಕೋಬೇಕು. ಅದ್ರಕ್ಕಿಂತ ಮುಖ್ಯ ಅಂದರೆ ಎಲ್ಲರಿಗೂ ಫ್ರೀ ಶಿಕ್ಷಣ ಟೆನ್ ಪ್ಲಸ್ ಟು ತನಕ ಕೊಟ್ಟರೆ ಮೋಸ್ಟ್ಲಿ ಗ್ಯಾರಂಟಿ ಇದ್ದಾವೆ. ಒಂದೆರಡು ಆದಪ್ಪ ಅಂತಂದ್ರೆ ಸಿದ್ದರಾಮಯ್ಯರ ಆಡಳಿತ ಗ್ಯಾರಂಟಿ ಅಂದ್ರೆ Congress ಗ್ಯಾ ಆಡಳಿತ ಗ್ಯಾರಂಟಿ ಕರ್ನಾಟಕದಲ್ಲಿ. ಇನ್ನು ಉಳು ಇನ್ನೂ ಎಕ್ಸಾಂಪಲ್ ಮುಂದೆ ಹೋಗ್ಬೋದು. ಏನೈತ್ರಿ ಅದಕ್ಕೆ ಸಿದ್ದರಾಮಯ್ಯನವರ ನಾ ಹೇಳಿ ತಪ್ಪು ಅನಿಸುತ್ತೆ ನಿಮಗೆ? ತಪ್ಪಂದ್ರೆ ತಪ್ಪನ್ರಿ, ಸರಿ ಅಂದ್ರೆ ಸರಿ ಏನ್ರಿ. ಆದ್ರೆ ಯಾವ ಸರಿ ಅದು ಸ್ವೀಕಾರ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಲೈಕ್ ಮಾಡಿರಿ, ಬಟ್ ಡಿಸ್ಲೈಕ್ ಮಾಡಿರಿ, ಒಟ್ಟು ಮಾಡ್ತಾಯಿರಿ, ನೋಡ್ತಾಯಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗ್ತಾಯಿರಿ, ಶೇರ್ ಮಾಡ್ತಾಯಿರಿ ಅಂತ ಹೇಳ್ತಾ H sixteen news ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.